ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಗೇರಣ್ಣ ನಮ್ಮ ಅಣ್ಣ ನಾವೆಲ್ಲ ಜೊತೆಯಲ್ಲೇ ಬೆಳೀತಾ ಇದ್ದೀವಿ. ಈ ಗೇರಣ್ಣು ಸಹ ಎರಡು ಎಕರೆವರೆಗೂ ಬೆಳೆದಿದ್ದೀವಿ ನಾವು. ಈಗ ನಾವು ಈ ಗೇರಣ್ಣು ಸಹ ಅತಿಯಾದಂಥ ನೀರು ಅವಶ್ಯಕತೆ ಇಲ್ಲ ಇದಕ್ಕೆ. ತುಂಬ ಕಡಿಮೆ ನೀರೇ ಬೇಕಾಗಿಲ್ಲ ಅನಿಸ್ತದೆ. ಅಂದರೆ ಇದು ಒಳ್ಳೆ ಬೆಳೆ ಆಗಿದೆ ಗೇರಣ್ಣು ನಮ್ಮ ಕಡೆ. ಹಾಗಾಗಿ ಕೆಲವು ರೈತರು ಬೆಳೆದ್ರೆ ಉತ್ತಮನೇ, ಕೆಲವರು ಬೆಳೆಯಲ್ಲ ಜಾಸ್ತಿ. ನಮ್ಮ ಏರಿಯಾದಲ್ಲಿ ನಾವೇ ಹಾಕಿರೋದು ಈ ಕಡೆ. ಅಂದರೆ ಯಾಕೆಂದರೆ ನೀರು ಕಡಿಮೆ ಬಳಸ್ತಾರೆ, ಮತ್ತು ತಿನ್ನೋ ಹಣ್ಣು ಚೆನ್ನಾಗಿರ್ತದೆ ಇದ್ರದ್ದು. ಮತ್ತು ಬೀಜನೂ ಯೂಸ್ ಆಗುತ್ತೆ. ಬೀಜ ನಿಮಗೆ ಗೊತ್ತಿರೋಂಗೆ Godambi ರೇಟ್ ಇರೋದು ಗೊತ್ತಿರ್ತದೆ ನಿಮಗೆಲ್ಲನೂ ಆಲ್ರೆಡಿನೇ. ಹಾಗಾಗಿ ರೈತರು ಇದ್ರ ಕಡೆಯೂ ಸ್ವಲ್ಪ ಗಮನ ಹರಿಸಿದ್ರೆ ಉತ್ತಮ. ಯಾಕಂದರೆ ಬರೀ ದ್ರಾಕ್ಷಿ ಬರೀ ದಾಳಿಂಬೆ ಬೆಳೆಸಿದ್ರೆ ಆಗೋದಿಲ್ಲ. ಈ ಏನು Godambi ಬೆಳೆದ್ರೆ ಅತ್ಯಂತ ಅನುಕೂಲ ಅಂತ ನನ್ನ ಅನಿಸಿಕೆ ಆಗ್ತದೆ. ಜೊತೆಗೆ ಇದು ಜಾಸ್ತಿ ಕೆಲಸ ಕೇಳೋದಿಲ್ಲ, ಲೇಬರ್ಸ್ ಕಡಿಮೆ ಇದಕ್ಕೆ. ಒಂದು ಮೂರು ವರ್ಷ ಹಾಕಿದ್ಮೇಲೆ ಮೂರು ವರ್ಷಕ್ಕೆ ಇದು ಫಸಲು ಬರುತ್ತೆ. ತುಂಬಾ ನಾವು ಲಾಭವನ್ನು ಪಡಿತೀವಿ. ಏನು ಇದಕ್ಕೇನು ಗೊಬ್ಬರ ಹಾಕಷ್ಟಿಲ್ಲ, ಜೊತೆಗೆ ಬೇಸಾಯಗಳು ಹಾಕಷ್ಟಿಲ್ಲ, ಮದ್ದೊಡೆಷ್ಟಿಲ್ಲ, ಏನೂ ಇಲ್ಲ. ಭೂಮಿನ ಹದ ಮಾಡ್ಕೊಂಡಿದ್ರೆ ಸಾಕು. ಮಳೆ ನೀರಿಗೆ ಇದು ಬೆಳೆ ಚೆನ್ನಾಗಾಗುತ್ತೆ. ಹಾಗಾಗಿ ಇದರ ಹಣ್ಣು ವೈನ್ಗೆಲ್ಲ ಹೋಗ್ತದೆ. ಮತ್ತು ಇದು ಬೀಜ ಬಂದು Godambi ಇದಕ್ಕೆಲ್ಲ ಹೋಗುತ್ತೆ. ಅಂದರೆ ಒಳ್ಳೊಳ್ಳೆ ಉತ್ತಮವಾದಂಥ ಒಂದು ಬೆಳೆ ಆಗಿದೆ. ನಮ್ಮ ರೈತರು ಇದ್ರ ಕಡೆಗೂ ಗಮನ ಹರಿಸಿ ಬರೀ ದ್ರಾಕ್ಷಿ ಅನ್ನೋದೇ ಬಿಟ್ಟು ಸ್ವಲ್ಪ ಇದ್ರ ಕಡೆಯೂ ಗಮನ ಹರಿಸ್ಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ನೋಡಿ, ಇದು ನಮ್ಮ ಇದರಲ್ಲಿ ತೋಟದಲ್ಲಿ ಬೆಳೆದಿರೋಂಥದ್ದು ತುಂಬಾ ಖುಷಿಯಾಗುತ್ತೆ. ಇದರಲ್ಲಿ ಇನ್ನೂ ಕಲರ್ಸ್ ಕಲರ್ಸ್ ಬರುತ್ತೆ. ಈಗ ಪ್ರಾರಂಭ ಆಗಿದೆ ಹಣ್ಣು. ಇನ್ನೂ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಟಾದಮೇಲೆ ಎಲ್ಲ ತೋಟದಲ್ಲಿ ಎಲ್ಲ ಹಣ್ಣು ವೆರೈಟೀಸು ಇದರ ಕಲರ್ಸ್ ಇದೆ. ಇನ್ನು ಯೆಲ್ಲೋ ಕಲರ್ ಇದೆ, ಮತ್ತು ಈ colour red colour red colour ಇದೆ. ತಿನ್ನೋದಕ್ಕೂ ತುಂಬ ಸೊಗಸಾಗಿರ್ತದೆ. ಮಕ್ಕಳು ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಹಿಂದಿನ ಕಾಲದಲ್ಲಿ ನಾವು ಕಾಡಿಗೆ ಹುಡ್ಕೊಂಡು ಹೋಗ್ತಾಯಿದ್ವಿ ಗೇರಣ್ಣನ್ನು. ಆದರೆ ಈಗ ನಾವೇ ಬೆಳೆದು ನಾವೇ ಇದನ್ನು ತಿಂದು ಎಂಜಾಯ್ ಮಾಡ್ಬೋದು ಮನೆಗಳಲ್ಲೇ ಸಹ. ಹಾಗಾಗಿ ಎಲ್ಲ ಪ್ರತಿಯೊಬ್ಬರೂ ಸಹ ಒಂದೊಂದು ಗೇರಣ್ಣು ಮರಗಳು ಬೆಳೆಸ್ಕೊಬೋದು ಮನೆ ಹತ್ರನೇ. ಒಟ್ಟಾರೆಯಾಗಿ ಒಳ್ಳೆ ಫಸಲು ಬೀಳ್ತದೆ ಇದು. ಹಾಗಾಗಿ ನೀರು ಅವಶ್ಯಕತೆಯೇ ಇಲ್ಲ ಇದಕ್ಕೆ. ನಮ್ಮ ರೈತ ಬಾಂಧವರು ಇದನ್ನು ಬೆಳೆದ್ರೆ ಅತ್ಯಂತ ಸೂಕ್ತ ಅಂತ ನನ್ನ ಅನಿಸಿಕೆ ಆಗಿದೆ. ಸಿಟಿಯಲ್ಲಿ ಒಂದು ಒಂದು ಗಂಟೆ ಟೈಮ್ ಇರಿದ್ರೆ ಒಂಥರ ಇದು ಹಿಂಸೆ ಆಗುತ್ತೆ. ಅದೇ ನಮ್ಮ ತೋಟದಲ್ಲಿ ಬಂದ್ಬಿಟ್ರೆ ಸಾಕಪ್ಪ, ಎಲ್ಲಿ ಹೋಗೋದು ಬೇಡ, ಸಾಕಿದೆ ಜೀವನ. ಈ ಮರ ಗಿಡ ನೋಡಿ ತುಂಬಾ ಖುಷಿಯಾಗುತ್ತೆ ಸರ್ ನಮಗೆ. ರೈತರಾಗಿರೋದು ನಮ್ಗೆ ತುಂಬ ಒಂದು ಹೆಮ್ಮೆ ಅನಿಸುತ್ತೆ ಸರ್. ಕಡಿಮೆ ಬಂಡವಾಳ ಹಾಕ್ಕೊಂಡು ಲಾಭದಾಯಕ ಆದ ಬೆಳೆಗಳನ್ನು ಬೆಳಿಬೇಕು. ಈಗ ಗೋಡಂಬಿಗೆ ಜಾಸ್ತಿ ಬಂಡವಾಳ ಬೀಳೋದಿಲ್ಲ, ಬರೀ ಗಿಡ ನೆಟ್ಟರೆ ಸಾಕು, ನೀರು ಬೇಕಾಗಿಲ್ಲ, ಅದ್ರ ಜೊತೆ ಗೊಬ್ಬರ ಏನು ಅವಶ್ಯಕತೆಯೇ ಇಲ್ಲ. ಒಳ್ಳೆ ತಳಿ ತಂದು ಹಾಕ್ಕೊಂಡ್ರೆ ಒಂದು ಮೂರು ವರ್ಷ ಮೂರು ವರ್ಷಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ. ಒಳ್ಳೆ ಫಸಲು ನೋಡ್ಕೊಂಡು ಅದರಲ್ಲೇ ನಾವು ಲಾಭದಾಯಕವನ್ನು ಪಡಿಬೋದು ಅಂತ. ಅದರಲ್ಲಿ ನಾಟಿ ಗಿಡ ಬೆಸ್ಟು ಅನಿಸ್ತದೆ ನನಗೆ ತಿಳಿದ ಮಟ್ಟಿಗೆ. ನಾಟಿ ಗಿಡಕ್ಕೆ ಹೆಚ್ಚು ಏನು ರೋಗಗಳು ಬರೋದಿಲ್ಲ. ಅಂದರೆ ಏನಂದರೆ ಬೀಜ ದಪ್ಪ ಬರುತ್ತೆ ಅಂಟು ಕಟ್ಟಿದರೆ, ನಾಟಿಯಲ್ಲಿ ಬೀಜ ಕಡಿಮೆ ಸಣ್ಣ ಬರುತ್ತೆ. ಹಾಗಾಗಿ ಎಲ್ಲ ಕಡೆಯೂ ಈಗ ಇದರಲ್ಲಿ ಮೂರ್ನಾಲ್ಕು ತಳಿ ಇದೆಯಂತೆ, ಅದು ನಮ್ಮ ಬ್ರದರ್ ತಂದು ಹಾಕಿದ್ದಾರೆ. ಈಗ ನೋಡೋಣ, ಚೆಕ್ ಮಾಡೋಣ ಅಂತ. ಚೆನ್ನಾಗಿ ಬರ್ತಾಯಿದೆ ಸರ್.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.